ಹಲೋ ಎಲ್ರಿಗೂ ನಮಸ್ಕಾರ. ನಾನು ಎರಡು ದಿವಸದಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಕಾರಣ ಇತ್ತು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಏನಕ್ಕೆ ಮಾಡಿದೆ ಅಂತ, ಏನಕ್ಕೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಬಟ್ಟೆ ಕೂಡ ಸ್ಟಿಚ್ ಮಾಡಿಲ್ಲ ನಾನು, ಕ್ಲಾಸಿಗೂ ಕೂಡ ರಜೆ ಕೊಟ್ಟಿದ್ದೆ. ಹಂಗಾಗಿ ನನ್ನ ಆಫ್ಲೈನ್ ಕ್ಲಾಸ್ ಏನಿದೆ ಅದಕ್ಕೂ ಕೂಡ ರಜೆ ಇತ್ತು. ಏನಕ್ಕೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಈಗ ತೋರಿಸಿದ್ರೆ ಅಷ್ಟು ಅನಿಸಲ್ಲ, ನಾನು ಏನಕ್ಕೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಕಟಿಂಗ್ ವಿಡಿಯೋ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಬ್ರಾಡು ಡೀಪು, ಇದು ತುಂಬ ಬ್ರಾಡ್ ಕೊಟ್ಟಿದ್ದೀನಿ ನೋಡಿ, ಬ್ರಾಡು ಮತ್ತು ಡೀಪು. ಇದನ್ನು ಕೂಡ ನಾನು ತೋರಿಸಿದ್ದೆ ಕಟಿಂಗ್. ಈಗ ಯಾರು ನೋಡಿಲ್ಲ, ಸ್ಟಿಚಿಂಗ್ ತೋರಿಸಿರ್ಲಿಲ್ಲ ಅನಿಸುತ್ತೆ, ಕಟಿಂಗ್ ಮಾತ್ರ ತೋರಿಸಿದ್ದೆ. ಸೇಮ್ ಯಾ ಏನು ಇದೆಯೋ ಅದೇ ಥರ ಇದರೇ ಥರ ಕಟಿಂಗ್ ಸ್ಟಿಚಿಂಗ್ ಮಾಡಬೇಕು ಕೊಟ್ಟಿದ್ದಾರೆ. ಸೇಮ್ ಬ್ಲೌಸ್ ಯಾವುದು ಚೇಂಜಸ್ ಇಲ್ಲ. ಸ್ಲೀವ್ ಏನಿದೆಯೋ ಅಷ್ಟನ್ನೇ ಇಡಬೇಕು. ನೆಕ್ ಎಷ್ಟಿದೆಯೋ, ಶೋಲ್ಡರ್ ನೋಡ್ತಾ ಇರ್ಬೋದು. ಶೋಲ್ಡರ್ ತುಂಬ ಚಿಕ್ಕದಾಗಿ ಇಟ್ಕೊಂಡು ಮಿನಿಮಮ್ ಒಂದು ಒಂದು ಒಂದೂವರೆ ಇಂಚು ಇಲ್ಲ ಅನಿಸುತ್ತೆ, ನೋಡೋಣ. ಒಂದೂವರೆ ಇಂಚು ಕರೆಕ್ಟಾಗಿ ಒಂದೂವರೆ ಇಂಚನ್ನು ನಾನು ಶೋಲ್ಡರ್ ಕೊಟ್ಟಿದ್ದೀನಿ. ಯಾವ ರೀತಿ ಕಟಿಂಗ್ ಮಾಡೋದು ಮತ್ತು ಡೀಪ್ ನೆಕ್ ಡೀಪ್ ನೆಕ್ಕಿಕ್ಕಿ ಮತ್ತು cups ಹಾಕಿದ್ದೀನಿ ಇದಕ್ಕೆ, ನೋಡ್ತಾ ಇರ್ಬೋದು. cups ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇದರ ಕಟಿಂಗ್ ಸ್ಟಿಚಿಂಗ್ ಕೂಡ ಫ್ರಂಟಲ್ಲಿ ಸೇಮ್, ಯಾವುದೇ ಚೇಂಜಸ್ ಬೇಡ, ಇದು ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿದ್ದಾರೆ. ಇದೇ ಥರನೇ ಸ್ಟಿಚ್ ಮಾಡೋದನ್ನು ನೆಕ್ಸ್ಟ್ ವಿಡಿಯೋ ಖಂಡಿತ ನೋಡಿ ತೋರಿಸ್ತೀನಿ. ಅದು ಬಂದು ಏನು ಮೈಸೂರು ಸಿಲ್ಕ್ ಅಂತಾರೆ, ಅಂದರೆ ಪ್ಯೂರ್ ಅಲ್ಲ, ಈಗೆಲ್ಲ ಬಂದಿದೆಯಲ್ಲ ಆ ಥರದ ಸೀರೆ. ಈಗ ಇಲ್ಲಿ ಇದನ್ನು ಫಸ್ಟು ನಾನು ಮತ್ತು ಒಂದೂವರೆ ಲೈನಿಂಗ್ ಲೈನಿಂಗ್ ಬಟ್ಟೆ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ. ಯಾಕಂದರೆ ಇದನ್ನು ನಾವು cups ಕೊಡೋದಕ್ಕೆ ಟೂ ಲೇಯರ್ಸು ಲೈನಿಂಗನ್ನು ಕಟ್ ಮಾಡ್ಕೊಬೇಕು. Front part back part same ಒಂದೇ ಒಂದೇ ಲೇಯರ್ ಇರುತ್ತೆ, ಫ್ರಂಟ್ ಮಾತ್ರ ಎರಡು ಲೇಯರ್ ಇರುತ್ತೆ. ಈಗ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದನ್ನು ಪ್ರೆಸ್ಸಿಂಗ್ ಮಾಡಿಕೊಂಡೆ. ಈಗ ಏನು ಹೇಳಿದ್ದೀನಿ, ಈ ಥರ ಶೂ ಅಂತಾರೆ ಇದನ್ನು, ಐರನ್ ಬಾಕ್ಸ್ ಶೂ ಅಂತಾರೆ. ದಯವಿಟ್ಟು ಇದನ್ನು ಹಾಕ್ರಿ. ಎಷ್ಟು ಹೀಟ್, ನಾನಿಲ್ಲಿ ಫುಲ್ಲು ಹೀಟನ್ನು ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಆದರೂ ಕೂಡ ನಾವು ಪ್ರೆಸ್ಸಿಂಗ್ ಮಾಡಿದ್ರೆ ಒಂದು ಚೂರು ಕೂಡ ಸುಟ್ ಏನಾಗಲ್ಲ. ಕೆಲವೊಂದು ಸಲ ಎಲ್ಲ ಇದಾಗ್ಬಿಡುತ್ತೆ, ಏನಾಗ್ಬಿಡುತ್ತೆ ನೋಡಿ, ನೀಟಾಗಿ ಐರನ್ ಮಾಡುತ್ತೆ. ಇದನ್ನು ತಗೊಳ್ಳಿ, ಎಲ್ಲ ಸೀ ರೇಷ್ಮೆ ಸ್ಯಾರಿ ಐರನ್ ಮಾಡ್ಬೇಕಾದ್ರೆ, ಕಾಟನ್ ಸ್ಯಾರಿ ಐರನ್ ಮಾಡ್ಬೇಕಾದ್ರೆ ತುಂಬಾ ಯೂಸ್ ಆಗುತ್ತದು. ಬಟ್ಟೆ ಸುಟ್ಟೋಗೋಕ್ಕೆ ಬಿಡಲ್ಲ ಅದು. ನನ್ನ ಸ್ಟೂಡೆಂಟು ಕೂಡ ಸೇಮ್ ಐರನ್ ಬಾಕ್ಸು ಮತ್ತು ಸೇಮ್ ಅದು ಕೂಡ ಐರನ್ ಬಾಕ್ಸ್ ಕವರ್ ಎರಡು ತರಿಸಿದ್ರು. ನಾನು ಅದಕ್ಕೆ ಶೂ ಅಂತಾರೆ, ಆದರೆ ನಾನು ಕವರ್ ಅಂತ ಅಂತೀನಿ. ಇಲ್ಲಿ ನಾನು ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ ಫಸ್ಟು ಸ್ಲೀವ್ಗೆ. ನಾನು ಸ್ಲೀವ್ ಕಟಿಂಗ್ ಮಾಡೋದನ್ನು ತೋರಿಸಿದ್ದೀನಿ. ಮೊದಲು ತೋಳನ್ನು ತೆಗೆದುಕೊಳ್ಳೋಣ.
ಸ್ಲೀವ್ ಲೆಂತ್ ಎಷ್ಟಿದೆ ಅಂತ ಫಸ್ಟು ನೋಡ್ಕೊಳ್ಳಿ. ಇದು ಬಂದು ನೋಡ್ತಾ ಇರ್ಬೋದು ಹನ್ನೊಂದು ಇಂಚಿದೆ, ತೋಳಿನ ಉದ್ದ ಹನ್ನೊಂದು ಇಂಚು. ನಾನಿಲ್ಲಿ ಹನ್ನೊಂದು ಇಂಚ್ಗೆ ಒಂದು ಇಂಚ್ ಸೇರಿಸ್ಕೊತಾ ಇದ್ದೀನಿ. ಹನ್ನೆರಡು ಇಂಚ್ಗೆ ನಾವಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಅಂದರೆ ಕೆಳಗಡೆ ಹಾಫ್ ಇಂಚು, ಮೇಲ್ಗಡೆ ಹಾಫ್ ಇಂಚು ಹೋಗುತ್ತೆ. ಇದನ್ನು ನೀಟಾಗೊಂದು ಲೈನ್ ಹಾಕ್ಕೊಳ್ಳಿ. ಇನ್ನೊಂದು ನಾನು ನಿಮ್ಗೆ ಹೇಳಬೇಕು ಫ್ರೆಂಡ್ಸ್, ಸ್ಲೀ ಇದು ಇನ್ನೊಂದು ಸ್ಲೀವ್ ಇದೆ. ಏನು ಕಟಿಂಗ್ ಅಂತ ಅಂದರೆ ಟೀ ಶರ್ಟ್ ಕಟಿಂಗ್ ಅಂತ ಒಂದು ಬರುತ್ತೆ, ಅಂದರೆ ಸ್ಲೀವ್ ಕಟಿಂಗ್. ಇದು ತುಂಬ ಫೈ ಫೋರ್ ಇಂಚಸ್ ಅಥವಾ ಫೈವ್ ಇಂಚಸ್ವರೆಗೂ ನಾವೇನು ಮಾಡ್ತೀವಿ, ಡೌನಿಂಗನ್ನು ತೆಗಿತೀವಿ. ಇದರೊಳಗೆ ಒಂದು ಕೂಡ ಕ್ರೀಸ್ ಬರಲ್ಲ, ಆ ಥರ ಬರುತ್ತೆ. ಆದರೆ ನಾನು ಯಾವ ರೀತಿ ಕಟಿಂಗ್, ಇದು ಬಂದು ಟೀ ಶರ್ಟು ಸ್ಲೀವ್ ಕಟಿಂಗ್. ಈಗ ನಾರ್ಮಲ್ ಸ್ಲೀವ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಇದ್ರೊಳಗೆ ಯಾವ ರೀತಿ ಇಟ್ಟಿದ್ದೀನೋ ಸೇಮ್ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದು ಮೂರುವರೆ ಇಟ್ಕೊತಾ ಇದ್ದೀನಿ. ಡೌನಿಂಗ್ ಬಂದು ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ನೋಡ್ಕೊಳ್ಳಿ. ನೋಡಿ, ಎಂಟು ಇಂಚಿದೆ. ಎಂಟು ಇಂಚ್ ಈ ಲೈನು ಈ ಲೈನು ನೋಡಿಕೊಂಡು ಎಂಟು ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಮತ್ತೆ ಬರೋಣ. ಇಲ್ಲಿ ಬಂದು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ ಟೇಪು, ಒಂದು ಮಾರ್ಕಿಂಗ್ ಹಾಕಿ ಇದೊಂದು ಲೈನ್ ಹಾಕ್ಕೊಳ್ಳಿ. ಮತ್ತೆ ಟೇಪನ್ನು ತೆಗೆದುಕೊಳ್ಳಿ, ಮಧ್ಯಕ್ಕೆ ಫೋಲ್ಡ್ ಮಾಡಿ ಟೇಪನ್ನು ಒಂದು ಮಾರ್ಕ್ ಹಾಕಿ ಫ್ರೆಂಚ್ ಕರ್ವ್ ತಗೊಳ್ಳೋಣ. ನೋಡಿ, ಈ ಈ ಥರ ಕರ್ವಿರೋದು ತೆಗೆದುಕೊ ಈ ಥರ ಕರ್ವಿರೋದು ತೆಗೆದುಕೊಂಬೇಡಿ, ಈ ಥರ ಇರೋದನ್ನು ತೆಗೆದುಕೊಳ್ಳಿ. ಈ ಲೈನ್ ಏನು ಹಾಕ್ಕೊಂಡಿದ್ದೀವಿ ನೋಡಿ, ಈ ಲೈನ್ ಏನಿದೆ ಅದು ಅದು ಈ ರೀತಿ ನೋಡ್ಕೊಳ್ಳಿ. ನೀವು ನೋಡ್ಕೊಳ್ಳಿ, ಫ್ರೆಂಚ್ ಕರ್ವಲ್ಲಿ ಇಲ್ಲೆಲ್ಲ ಡೌನ್ ಬರೋ ಥರ ಇಟ್ಕೊಬೇಡಿ. ಮತ್ತು ಫ್ರೆಂಚ್ ಕರ್ವಲ್ಲಿ ಇಲ್ಲೂ ಅಷ್ಟೇನೆ ಏನು ಇದೆ ಸ್ಲೀವು ಅದನ್ನ ಹಾಕ್ಕೊಂಬಿಡಿ. ನೋಡಿ, ಇದು ಬಂದು ನಮ್ಮ ಫ್ರಂಟ್ ಕಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ. ಒಂಚೂರು ಆ ಕಡೆ ಈ ಕಡೆ ಏನು ಬರಲ್ಲ. ದಯವಿಟ್ಟು ಇದನ್ನು ಫಾಲೋ ಮಾಡಿ. ಮತ್ತು ಇಲ್ಲಿಂದ ಬಂದು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಫ್ ಇಂಚ್ಗೆ ಕರೆಕ್ಟಾಗಿ ಹಾಫ್ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಫ್ರೆಂಚ್ ಕರ್ವನ್ನು ತೆಗೆದುಕೊಳ್ಳಿ. ಈ ಲೈನು ಮತ್ತು ಈ ಲೈನ್ ಏನಿದೆ ಅದನ್ನು ಈ ರೀತಿ ಹಾಕ್ಕೊಳ್ಳಿ. ಮತ್ತು ಫ್ರೆಂಚ್ ಕರ್ವನ್ನು ಉಲ್ಟಾ ತಿರುಗಿಸ್ಕೊಳ್ಳಿ, ಈ ಥರ ಹಾಕ್ಕೊಳ್ಳಿ. ಈಗ ನಮಗೆ ಏನು ಸ್ಲೀವ್ ಕಟಿಂಗ್ ಇದೆ ಅದು ಪರ್ಫೆಕ್ಟಾಗಿ ಬಂತು. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ನೋಡಿದ್ರಲ್ವಾ ಫ್ರೆಂಡ್ಸ್, ಸ್ಲೀವ್ ಕಟಿಂಗ್ ಮಾಡೋದು ಎಷ್ಟೊಂದು ಸುಲಭ ಅಂತ. ಈ ರೀತಿ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಮ ತೋಳೇನಿದೆ ಅದು ಒಂದು ಕೂಡ ರಿಂಕಲ್ಸ್ ಇಲ್ದಲೆ ಪರ್ಫೆಕ್ಟಾಗಿ ನಮಗೆ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.
ಈಗ ನೋಡಿ, ನಾವು ತೋಳು ಕಟಿಂಗ್ ಮಾಡ್ಕೊಂಡಾಯ್ತು. ಈಗ ಬ್ಯಾಕ್ ಪಾರ್ಟ್ ಕಟಿಂಗನ್ನು ಮಾಡ್ಕೊಳ್ಳೋಣ. ಅಂದರೆ ಬ್ಲೌಸಿನ ಹಿಂಭಾಗ ಕಟ್ ಮಾಡ್ಕೊಳ್ಳೋಣ. ನಾನು ಬ್ಲೌಸ್ ಹಿಂಭಾಗಕ್ಕೆ ಹಾಫ್ ಇಂಚ್ ಏನು ಕಡಿಮೆ ಮಾಡೋಕ್ಕೆ ಹೇಳ್ತೀನಿ ಅದು ಮಾಡ್ಕೊಳಲ್ಲ. ಯಾಕಂದರೆ ಬ್ಯಾಕಲ್ಲಿ ಹುಕ್ ಬರೋದ್ರಿಂದ ಬ್ಯಾಕ್ ಪಾರ್ಟ್ ಯಾವ ರೀತಿ ಕಟ್ ಮಾಡ್ಕೊಬೇಕು ಅಂದರೆ ನಾರ್ಮಲ್ ಬ್ಲೌಸ್ ಥರ ಅಲ್ಲ, ಎಷ್ಟು ಚೆಸ್ಟ್ ಇದೆಯೋ ಅಷ್ಟನ್ನು ನಾವು ಇಟ್ಕೊಬೇಕಾಗತ್ತೆ. ಹಾಫ್ ಇಂಚ್ ಕಡಿಮೆ ಮಾಡೋ ಅವಶ್ಯಕತೆ ಇಲ್ಲ. ಚೆಸ್ಟ್ ಯಾವ ರೀತಿ ನೋಡ್ಕೊಳ್ಳೋದು ಅಂತಂದರೆ ಬ್ಯಾಕು ಮತ್ತು ಫ್ರಂಟು ಸೇಮ್ ಇರೋದ್ರಿಂದ ಇಲ್ಲಿಂದ ಇಲ್ಲಿಗೆ ನೋಡ್ಕೊತೀನಿ. ನಾವು ಇದರಲ್ಲಿ ಏನು ನೋಡ್ಕೊತೀವಿ ಅಂದರೆ ಒಂದು ಲೇಯರ್ ನೋಡ್ಕೊತೀವಿ. ಇಲ್ಲಿ ನಾನು ಫುಲ್ ನೋಡಿಕೊಂಡು ಅದರಲ್ಲಿ ಹಾಫನ್ನು ಮಾಡ್ಕೊತೀನಿ. ಕಂಕ್ಳದಿಂದ ಕಂಕ್ಳಿಗೆ ತೆಗೆದುಕೊಳ್ಳೋಣ. ಹದಿನೆಂಟು ಹದಿನೆಂಟು ಇದೆ ಫ್ರೆಂಡ್ಸ್. ಹದಿನೆಂಟೆಲ್ಲ ಮೂವತ್ತಾರು, ತರ್ಟಿ ಸಿಕ್ಸ್ ಇದೆ ಸುತ್ತಳತೆ ಇದು. ಅದಕ್ಕಾಗಿ ತರ್ಟಿ ಸಿಕ್ಸ್ ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತು ಎದೆ ಸುತ್ತಳತೆ ಅಂದರೆ ನಾಲ್ಕನೇ ಒಂದು ಭಾಗ. ತರ್ಟಿ ಸಿಕ್ಸಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿದ್ರೆ ಒಂಬತ್ತು ಬರುತ್ತೆ. ಒಂಬತ್ತಕ್ಕೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಪ್ಲಸ್ ಟು ಇಂಚಸ್ಸು, ಒಂಬತ್ತು ಇಂಚ್ ಹಾಕ್ಕೊಳ್ಳಿ. ಹಾಫ್ ಇಂಚ್ ನಮ್ಮದು ಸಿ ಇದಕ್ಕೆ ಹೋಗುತ್ತೆ, ಏನಕ್ಕೆ ಹೋಗುತ್ತೆ, ಹುಕ್ ಪಟ್ಟಿ ರಿಂಗ್ ಪಟ್ಟಿಗೆ ಹೋಗುತ್ತೆ. ಎರಡು ಇಂಚು ಮಾರ್ಜಿನ್ಗೋಸ್ಕರ ಬ್ಲೌಸಿನ ಉದ್ದವನ್ನು ಇಟ್ಕೊಳ್ಳೋಣ. ಬ್ಯಾಕಲ್ಲೇ ನೋಡ್ಕೊಳ್ಳಿ ಬ್ಲೌಸ್ ಉದ್ದ. ಫ್ರಂಟಲ್ಲಿ ಪ್ಲಸ್ ಟು ಇಂಚಸ್ ತೆಗೆದುಕೊತೀನಿ. ಬ್ಯಾಕಲ್ಲಿ ಹದಿನಾಲ್ಕು ಇಂಚಿದೆ ಫ್ರೆಂಡ್ಸ್, ಹದಿನಾಲ್ಕು ಇಂಚಿದೆ. ಹದಿನೈದು ಇಂಚನ್ನು ತೆಗೆದುಕೊತೀನಿ. ಹದಿನೈದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಈಗ ನೀವು ನೋಡ್ತಾ ಇರ್ಬೋದು, ನೆಕ್ಕು ಮತ್ತು ಶೋಲ್ಡರ್ ಚಿಕ್ಕದಾಗಿ ತಗೊಂಡಿದ್ದೀನಿ, ನೆಕ್ಕಿನ ಅಗಲ ತುಂಬ ಜಾಸ್ತಿ ತಗೊಂಡಿದ್ದೀನಿ. ನಾನು ಇವ್ರಿಗೆ ತೆಗೆದುಕೊಂಡಿರೋದು ನೆಕ್ಕಿನ ಅಗಲ ಇಲ್ಲಿ ತೋರಿಸ್ತೀನಿ, ಹತ್ತತ್ರ ಇಲ್ಲಿಂದ ತೋರಿಸ್ತೀನಿ. ಹಾಫ್ ಇಂಚ್ ನಮ್ಮದು can canvas ready to stitch canvas ಇರೋದ್ರಿಂದ ಫೋರ್ ಇಂಚಸ್ಗೆ ನಾನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಕಿನ ಅಗಲ ಫೋರ್ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ನೆಕ್ ಬಂದು ಫೋರ್ ಇಂಚಸ್ಗೆ ಹಾಕ್ಕೊತೀನಿ. ನೆಕ್ಕು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಮತ್ತು ಶೋಲ್ಡರ್ ಬಂದು ಟೂ ಇಂಚಸ್ಸನ್ನು ತೆಗೆದುಕೊತೀನಿ. ಹಾಫ್ ಇಂಚ್ ಇಲ್ಲಿ ಹೋದರೆ ನಮಗೂ ಒಂದೂವರೆಗೆ ಆರಾಮಾಗಿ ಸಿಗುತ್ತೆ ನೆಕ್ ಶೋಲ್ಡರ್. ಟೋಟಲ್ ಆಗಿ ನಾನಿಲ್ಲಿ ತೆಗೆದುಕೊಂಡಿರೋದು ಸಿಕ್ಸ್ ಇಂಚಸ್, ಸಿಕ್ಸ್ ಇಂಚ್ ನಾಲ್ಕು ಎರಡು ಆರು, ಆರು ಇಂಚಸ್ಸನ್ನು ನಾನು ತೆಗೆದುಕೊಂಡಿದ್ದೀನಿ. ಇಲ್ಲೂ ಕೂಡ ನಾವೇನು ಮಾಡೋಣ, ಸಿಕ್ಸ್ ಇಂಚಸ್ಸನ್ನೇ ನಾನಿಲ್ಲಿ ಆರ್ಮೋಲನ್ನು ಕೂಡ ಸಿಕ್ಸ್ ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ. ನಾವಿಲ್ಲಿ ಆರು ಇಂಚ್ ತಗೊಂಡಿರೋದ್ರಿಂದ ಇಲ್ಲಿ ಹೆಚ್ಚಿಸ್ಬೇಕು ಅನ್ನೋ ಅಷ್ಟು ಏನೂ ಇಲ್ಲ. ಇಲ್ಲಿ ಬಂದು ಒಂದು ಇಂಚ್ಗೆ ತಗೊತಾ ಇದ್ದೀನಿ. ಒಂದು ಇಂಚ್ಗೆ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ.
ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಕಟಿಂಗ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಕಟ್ ಮಾಡ್ತೀನಿ. ಬ್ಯಾಕಲ್ಲೂ ಕೂಡ ರೌಂಡ್ ಶೇಪ್ ಇರುತ್ತೆ. ಫುಲ್ಲು ಕೆಳಗಡೆಯಿಂದ ಆಲ್ಮೋಸ್ಟ್ ತ್ರೀ ಇಂಚಸ್ಗೆ ನಾವೇನು ಮಾಡ್ತೀವಿ, ಕ್ಯಾನ್ವಾಸನ್ನು ಯೂಸ್ ಮಾಡಿ ಈ ರೀತಿ ಕೊಡ್ತೀನಿ ಫ್ರೆಂಡ್ಸ್. ಇದಿಷ್ಟೇ ಇರುತ್ತೆ, ಫುಲ್ಲು ಡೀಪ್ ಬರುತ್ತೆ. ಶೋಲ್ಡರ್ ಕಡಿಮೆ ಇಡಲ್ವಾ ಅಂತ ಅಂದರೆ ನಾನು ಇಲ್ಲಾಂದರೆ ಮೂರು ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಮೂರುವರೆ ತೊಗೊಬೇಕು. ಕ್ಯಾನ್ವಾಸು ಮತ್ತು ಡೋರಿ ಇರುತ್ತೆ, ನೀವೇನು ವರಿ ಮಾಡ್ಕೊಳೋ ಅಷ್ಟು ಇಲ್ಲ. ಹಂಗೂ ಬೇಕು ಅಂದರೆ ನೀವೇನು ಮಾಡ್ಬೋದು, ಭಯ ಇತ್ತು ನಿಮಗೆ ಅಂತ ಅಂದರೆ ಮೂರುವರೆ ತೆಗೆದುಕೊಳ್ಳಿ, ಕ್ಯಾನ್ವಾಸಲ್ಲಿ ಮೂರುವರೆ ತೆಗೆದುಕೊಳ್ಳಿ, ಇಲ್ಲಿ ಬಂದು ಟೂ ಇಂಚಸನ್ನು ತೆಗೆದುಕೊಳ್ಳಿ, ಈ ಥರ ತೆಗೆದುಕೊಳ್ಳಿ. ಇಲ್ಲಿ ಯಾವುದೇ ಚೇಂಜಸ್ ಬೇಡ, ಏನಿದೆಯೋ ಅದಕ್ಕೆ ಈ ರೀತಿ ಕೊಟ್ಕೊಳ್ಳಿ. ಆಮೇಲೆ ಶು ಇದನ್ನು ಕೂಡ ಹಿಂಗೆ ಕೊಟ್ಕೊಳ್ಳಿ. ಈಗ ಹಿಂಗೆ ಕಟ್ ಮಾಡಿಕೊಂಡ್ರು ಆಯಿತು. ನಿಮಗೆ ಬಿಟ್ಟಿದ್ದು ಫ್ರೆಂಡ್ಸ್, ಅದು ಯಾವ ರೀತಿ ಕಟ್ಟಿಂಗ್ ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ನೋಡಿ, ನಾನು ಇದಕ್ಕೆ ಕಟ್ ಮಾಡ್ಕೊತೀನಿ. ನಾನು ಇದ್ರ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟ್ ಎರಡೂ ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಇದು ನಾನು ಶೋಲ್ಡರನ್ನು ಚಿಕ್ಕದಾಗಿ ತೆಗೆದುಕೊಳಕ್ಕೆ ಮತ್ತು ಇಲ್ಲಿ ಒಂದು ಸ್ವಲ್ಪ ಒಳಗಡೆ ತೆಗೆದುಕೊಂಡಿದ್ದೀನಿ. ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಕ್ಯಾನ್ವಾಸ್ ಬಂದು ನಾನು ಮೂರುವರೆ ಇಂಚಸ್ಸನ್ನು ತೆಗೆದುಕೊತೀನಿ. ಮತ್ತು ಇದು ಹಿಂಗೆ ಬರುತ್ತೆ ಫ್ರೆಂಡ್ಸ್, ನೋಡಿ ಹಿಂಗೆ ಬರುತ್ತೆ. ಆಮೇಲೆ ಹಿಂಗೆ ಕೊಡ್ತೀನಿ, ಸ್ವಲ್ಪ ಒಳಗಡೆಗೆ ಬಂತು ನೋಡಿ. ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟು ಫ್ರಂಟ್ ಪಾರ್ಟ್ ಬಂದು ಎರಡು ಲೇಯರ್ ಬೇಕಾಗುತ್ತೆ ನಮಗೆ. ಹಂಗಾಗಿ ನಾನು ಒಂದೂವರೆ ಮೀಟರನ್ನು ತೆಗೆದುಕೊಂಡಿದ್ದೀನಿ. ನೋಡಿ, cups ಹಾಕೋದ್ರಿಂದ ನಾನು ಎರಡು ಲೇಯರ್ ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸೇಮ್ ಪೀಸ್ ಎರಡು ಲೇಯರ್ ಇರುತ್ತೆ. ಬ್ಲೌಸ್ ಉದ್ದ ಹದಿನಾಲ್ಕು ಇಂಚ್ ಇರೋದ್ರಿಂದ ನಾನಿಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ಬ್ಲೌಸ್ ಲೆಂತ್. ಯಾಕಂದರೆ ನಮಗಿಲ್ಲಿ ಬೆಡ್ ಪಟ್ಟಿ ಆ ಥರದ್ದೇನು ಬರಲ್ಲ ಫ್ರೆಂಡ್ಸ್, ಹಂಗಾಗಿ ನಮಗೆ ಎರಡು ಇಂಚೆ ಸಾಕಾಗುತ್ತೆ. ಬ್ಯಾಕಲ್ಲಿ ಹದಿನಾಲ್ಕು ಪ್ಲಸ್ ಟು ಇಂಚಸ್ ಹದಿನಾರು, ಹದಿನಾರಕ್ಕೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತೀನಿ. ಕರೆಕ್ಟಾಗಿ ಹದಿನಾರು ಇಂಚ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲೂ ಕೂಡ ಸೇಮ್, ಯಾವುದೇ ಚೇಂಜಸ್ ಇಲ್ಲ. ಫ್ರಂಟಲ್ಲಿ ಮೂರುವರೆನೇ ಹಾಕ್ಕೊತಾ ಇದ್ದೀನಿ, ಪ್ಲಸ್ ಟೂ ಇಂಚಸ್. ಇಲ್ಲೂ ಕೂಡ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಇಲ್ಲಿ ಹಾಫ್ ಇಂಚ್ ಹೋಗು ಒಂದೂವರೆಗೆ ನಮಗೆ ಸಿಗುತ್ತೆ. ಮೂರುವರೆ ನೆಕ್ಕಿನ ಅಗಲ ತೆಗೆದುಕೊಂಡಿದ್ದೀನಿ. ಡೀಪ್ ಬಂದು ಕ್ಯಾನ್ವಾಸಲ್ಲೇ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತೀನಿ. ಆಲ್ಮೋಸ್ಟ್ ಇವ್ರಿಗೆ ನಾನು ಇಟ್ಕೊಳೋದು ಎಂಟು ಇಂಚ್ವರೆಗೂ ಡೀಪನ್ನು ಇಡ್ತೀನಿ. ಸೇಮ್ ಇಡ್ತೀನಿ ಫ್ರೆಂಡ್ಸ್, ಅವ್ರು ಸೇಮ್ ಹೇಳಿದ್ದಾರೆ, ಯಾವುದೇ ಚೇಂಜಸ್ ಬೇಡ. ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ, ಈ ಥರ ಹೇಳಿದ್ದಾರೆ ಅದೇ ಥರ ಮಾಡ್ಕೊತೀನಿ.
ಕ್ಯಾನ್ವಾಸಲ್ಲಿ ಈ ಥರ ಮಾಡ್ಕೊತೀನಿ. ಮತ್ತು ಇಲ್ಲಿಂದ ಬಂದು ಸಿಕ್ಸ್ ಇಂಚಸ್ ಏನು ಬ್ಯಾಕಲ್ಲಿ ತೆಗೆದುಕೊಂಡಿದ್ವಿ, ಸೇಮ್ ಯಾವುದೇ ಚೇಂಜಸ್ ಬೇಡ, ಸಿಕ್ಸ್ ಇಂಚಸನ್ನು ತೆಗೆದುಕೊತಾ ಇದ್ವಿ. ಸಲ ಚೆಕ್ ಮಾಡಿ, ಇಲ್ಲೂ ಐದೂವರೆ ಐತೆ, ಇಲ್ಲೂ ಐದೂವರೆ ಐತೆ ಅಂದರೆ ಓಕೆ. ಎದೆ ಸುತ್ತಳತೆ ಬಂದೆ ಒಂಬತ್ತು ನಾಲ್ಕು ಮೂವತ್ತಾರು, ಒಂಬತ್ತು ಪ್ಲಸ್ ಹಾಫ್ ಇಂಚ್ ಸೇರಿಸ್ಕೊಂಡು ಒಂಬತ್ತುವರೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಫಸ್ಟು ಬೇಕು ಅಂದರೆ ನೀವು ಇನ್ನೂ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೋದು, ಯಾಕಂದರೆ ನಾವು ಕಂಕ್ಳಲ್ಲೆಲ್ಲ ಇದು ಮಾಡ್ತೀವಿ, ಮತ್ತು ಇಲ್ಲೆಲ್ಲ ತುಂಬ ಜಾಸ್ತಿ ಕಟ್ ಮಾಡೋದ್ರಿಂದ ನಾನು ಇಲ್ಲಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾನೇ ತೊಗೊತೀನಿ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಕೆಲವರು ಏನಪ್ಪ ಅಂದರೆ ಬ್ಲೌ ಪೇಪರ್ ಕಟ್ ಮಾಡಿಬಿಟ್ಟು ಅದಕ್ಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ತಗೊಂಡು ಕಟ್ ಮಾಡ್ತಿರ್ತಾರೆ, ನಾವು ಇಲ್ಲೇ ತಗೊಂಡು ಕಟ್ ಮಾಡಿಬಿಡ್ತೀವಿ. ಇಲ್ಲಿ ಬಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕೋಣ. ಇದನ್ನು ಈ ಥರ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈ ಥರನೇ ಬರಲಿ ಫ್ರೆಂಡ್ಸ್, ಒಂದು ಸ್ವಲ್ಪ ಮೇಲ್ಗಡಿಕೆ ಇರಲಿ ಇದು. ಮತ್ತು ಸ್ಲೋಪ್, ಸ್ವಲ್ಪ ಸ್ಲೋಪ್ ಬ್ಯಾಕಲ್ಲೂ ಕಟ್ ಮಾಡ್ತೀನಿ, ಫ್ರಂಟಲ್ಲಿ ತೋರಿಸ್ತಾ ಇದ್ದೀನಿ. ಈ ಕಡೆ ಒಂದು ಇಂಚಿಗೆ ಮಾಡ್ಕೊಳ್ಳಿ, ಈ ಕಡೆ ಒಂದು ಇಂಚಿಗೆ ಮಾಡಿಕೊಂಡು ಸೆಂಟ್ರಲ್ಲಿ ಒಂದೇ ಲೈನ್, ಒಂದು ಇಲ್ಲೊಂದು ಬರುತ್ತೆ, ಇಲ್ಲೊಂದು ಬರುತ್ತೆ. ಇಲ್ಲಿ ನೋಡ್ಕೊಳ್ಳೋಣ. ನಾನು ನನಗೆ ಗೊತ್ತು, ನಾನು ಇಟ್ಕೊಂಡ್ಬಿಡ್ತೀನಿ. ಆದರೆ ನಿಮಗೆ ಇಲ್ಲಿ ಬಂದು ನಿಪ್ಪಲ್ ಟು ನಿಪ್ಪಲ್ ಪಾಯಿಂಟ್, ಯಾಕಂದರೆ ಕಪ್ಸು ಕರೆಕ್ಟಾಗಿ ಕೂರಬೇಕು, ಹಂಗಾಗಿ ತುಂಬಾ ಇಂಪಾರ್ಟೆಂಟು. ಮೇಲಿನಿಂದ ಅಪೆಕ್ಸ್ ಪಾಯಿಂಟ್ ಎಷ್ಟದೆ ಅಂತ ನೋಡ್ಕೊಬೇಕಾಗತ್ತೆ. ಇದರೊಳಗೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಒಂಬತ್ತುವರೆ ಹತ್ತು ಇಂಚು ಫ್ರೆಂಡ್ಸ್, ಹತ್ತು ಇಂಚು ಐತೆ. ಹತ್ತು ಇಂಚ್ಗೆ ನಾನು ಮೇಲಿನಿಂದ ಮಾರ್ಕನ್ನು ಹಾಕ್ಕೊತೀನಿ. ಹತ್ತು ಇಂಚು ರೆಡಿ. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗಿರೋದ್ರಿಂದ ನಾನು ಹತ್ತುವರೆಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ, ಸರಿನಾ? ಇದು ಬಂದು ಅವರ ಅಪೆಕ್ಸ್ ಪಾಯಿಂಟ್. ಇನ್ನೂ ಒಂದು ಸ್ವಲ್ಪ ಡೌನ್ ಬೇಕಾದ್ರೂ ಇಡ್ಬೋದು, ಯಾಕಂದರೆ ನಾವು ಕಪ್ಸ್ ಇಡೋದ್ರಿಂದ ಇಟ್ಕೊಬೋದು. ನಾನು ಇನ್ನೊಂದು ಸ್ವಲ್ಪ ಡೌನೇ ಹನ್ನೊಂದು ಇಂಚ್ಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಫುಲ್ಲು ಡೀಪ್ ಇಡ್ತೀವಲ್ಲ, ಹಂಗಾಗಿ ನಾನಿಲ್ಲಿ ಈ ಕಪ್ಸ್ ಇಲ್ಲಿ ಇಟ್ಟಾಗ ಡೀಪ್ ಕೊಟ್ಟರು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ಬಂದು ಇಲ್ಲಿ ಎಷ್ಟಿದೆ ನೋಡ್ಕೊಳ್ಳಿ, ಈ ಪಾಯಿಂಟ್ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡ್ಕೊಳ್ಳಿ, ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳೋಣ. Seven inches sorry six and half ಇದೆ ಫ್ರೆಂಡ್ಸ್, ಸಿಕ್ಸ್ ಆ್ಯಂಡ್ ಹಾಫ್ ಅದರಲ್ಲಿ ಅರ್ಧ ಮಾಡಿದ್ರೆ ಹಿಂಗೆ ಮಾಡ್ಕೊಳ್ಳಿ. ಮೂರುವರೆ, ನಾನು ನಾಲ್ಕು ಇಂಚನ್ನು ಹಾಫ್ ಇಂಚ್ ಸೇರಿಸ್ಕೊಂಡು ನಾಲ್ಕು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಇಲ್ಲಿಂದ ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಪಾಯಿಂಟು ಈ ಪಾಯಿಂಟು ಸೇರೋ ಥರ ನೋಡ್ಕೊಳ್ಳಿ.
ಈ ಥರ ನೋಡಿ, ಸಾರಿ, ಇದು ಈ ಥರ ನೋಡ್ಕೊಳ್ಳಿ. ನೋಡ್ಕೊಂಡು ಈ ಕಡೆ ಒಂದು ಹಾಫ್ ಇಂಚ್ಗೆ, ಈ ಕಡೆ ಒಂದು ಹಾಫ್ ಇಂಚ್ಗೆ ಕಟ್ ಮಾಡ್ಕೊಂಡ್ರೆ ಆಯಿತು. ಇಲ್ಲಾಂದರೆ ಇದೇನಿದೆ ಹಿಂಗೆ ಕಟ್ ಮಾಡಿಕೊಂಡ್ರು ಆಯಿತು, ಇಲ್ಲಿ ಕಟ್ ಮಾಡಿಕೊಂಡ್ರು ಆಯಿತು. ನೀವು ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ನಾನು ಟೂ ಇಂಚಸ್, ಒಂದೂವರೆ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಒಂದೂವರೆ ಅಥವಾ ಒಂದು ಮುಕ್ಕಾಲ್ಗೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಕಪ್ಸ್ ಕೊಡ್ತೀವಲ್ವ, ಹಂಗಾಗಿ ನೋಡಿ ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಂಡೆ ನಾನು. ಮತ್ತು ಇಲ್ಲಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಅದಕ್ಕೆ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಮಧ್ಯಕ್ಕೊಂದು ಹಾಕ್ಕೊಳ್ಳಿ, ಈ ಮಧ್ಯಕ್ಕೆ ಈ ಮಧ್ಯಕ್ಕೆ ಟೋಟಲ್ ಆಗಿ ಮೂರು ಲೈನ್ ಬರೋ ಥರ ನೋಡ್ಕೊಳ್ಳಿ. ಇಲ್ಲಿ ಸೇಮ್ ಇರಲಿ, ಇಲ್ಲಿ ಕಾಲು ಇಂಚು, ಇಲ್ಲಿ ಅರ್ಧ ಇಂಚು. ನೋಡಿ ಈ ರೀತಿ ಮಾರ್ಕನ್ನು ಹಾಕ್ಕೊಳ್ಳಿ. ಮತ್ತು ಈಗ ಬಂದು ಇವೆಲ್ಲ ಲೈನ್ಸ್ಗಳನ್ನು ನೀಟಾಗಿ ಸೇರಿಸಿ ನೋಡಿ, ಈ ರೀತಿ ಸೇರಿಸ್ಕೊಳ್ಳಿ. ಈಗ ನಮ್ಮದು ಏನು ಚೆಸ್ಟ್ ಮಾರ್ಕಿಂಗ್ ಇದೆ ಅದಾಯಿತು. ಈ ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ಇದನ್ನು ನೀವು ಎರಡು ಇಂಚಿಗೆ ಇಟ್ಕೊಂಡ್ರು ಬೇಕಾದರೆ ನಡೆಯುತ್ತೆ. ಇಷ್ಟಾದಮೇಲೆ ಏನು ಮಾಡಬೇಕು, ಇಲ್ಲಿ ಟೂ ಇಂಚಸ್ ನಾನು ಹೇಳಿದ್ನಲ್ವ, ಇದು ಬಂದು ಇದು ಬಂದು ನಮಗೆ ಬೆಡ್ ಪಟ್ಟಿ ಥರ ಕೆಲಸ ಮಾಡುತ್ತೆ. ಇಲ್ಲಿ ನಾವು ಕಪ್ಸನ್ನು ಹಾಕ್ತೀವಿ. ಇಲ್ಲಿ ಕಪ್ಸ್ ತೋರಿಸ್ತೀನಿ ನಾನು. ಇವರಿಗೆ ಕಪ್ಸ್ ಬಂದು ನೋಡಿ ಈ ಎಡ್ಜಿಗಿದೆ. ಇಲ್ಲಿ ಹಾಫ್ ಇಂಚ್ ಬಿಟ್ಬಿಡೋಣ ನಾವು, ತೋರಿಸ್ತಾ ಇರೋದು ನಾನು ನಿಮಗೆ. ನೋಡಿ ಇಲ್ಲಿಗಿದೆ, ಈ ಎಡ್ಜಿಗಿದೆ, ನೋಡಿ ಇಲ್ಲಿಗಿದೆ. ಇಲ್ಲಿ ಬಂದು ಫುಲ್ಲು ನಮಗೆ ಕಪ್ಸ್ ಬರುತ್ತೆ, ಇಷ್ಟಕ್ಕೆ ಕಪ್ಸ್ ಬರುತ್ತೆ, ನೀಟಾಗಿ ಕಪ್ಸ್ ಬರುತ್ತೆ, ನೀಟಾಗಿ ಕೂಡ ಕಾಣಿಸುತ್ತೆ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನಾವು ಹಾಫ್ ಇಂಚು, ನಾನು ಇವ್ರಿಗೆ ಸುಮಾರು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿರೋದ್ರಿಂದ ನನಗೆ ಗೊತ್ತು ಕರೆಕ್ಟಾಗಿ ಬರುತ್ತೆ. ಇಲ್ಲೊಂದು ಒಂದೊಂದು ಪಾಯಿಂಟು ಹಿಂಗೆ ಮೇಲ್ಗಡೆಗೆ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲೂ ಹೆಂಗಂದರೆ ಕ್ರಾಸ್ ಬರುತ್ತೆ, ಹಂಗಾಗಿ. ಸೇಮ್ ಕಟ್ ಮಾಡ್ಕೊಳ್ಳಿ, ಯಾವುದೇ ಚೇಂಜಸ್ ಬೇಡ.
ಕೆಲವ್ರಿಗೆ ಹೆಚ್ಚಿಗೆ ಚೆಸ್ಟ್ ಎಲ್ಲ ಇರಲ್ಲ, ಅಂಥವ್ರಿಗೆ ತುಂಬಾ ಈ ಥರ ಕಟ್ ಮಾಡ್ಕೊಳೋದ್ರಿಂದ, cups ಹಾಕೋದ್ರಿಂದ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ನಮ್ಮ ಇಲ್ಲೂ ಅಷ್ಟೇ ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಕಟ್ ಮಾಡ್ಕೊ. ಈಗ ಒಂದ್ಸಲ ಚೆಕ್ ಮಾಡೋಣ ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತ. ಇಲ್ಲಿಂದ ಇಟ್ಕೊಳ್ಳಿ, ಇಟ್ಕೊಂಡು ನೋಡ್ಕೊಂಡಾಗ ನಮಗೆ ಕರೆಕ್ಟಾಗಿ ಬರ್ತೈತೆ. ಅಬ್ಸರ್ವ್ ಮಾಡಿ, ಕರೆಕ್ಟಾಗಿ ಬರ್ತೈತೆ. ಈಗ ಕ್ಯಾನ್ವಾಸ್ ಆಗಿರ್ಬೋದು, ಇನ್ನೇನಕ್ಕೂ ಬೇಕಾಗಲ್ಲ, ಕ್ಯಾನ್ವಾಸ್ಗೆಲ್ಲ ನಮಗೆ ಇದೇ ಸಾಕಾಗುತ್ತೆ. ಕ್ಯಾನ್ವಾಸ್ಗಾಗಿರ್ಬೋದು ಅಥವಾ ತೋಳಿಗೆ ಬಟ್ಟೆ ಶಾರ್ಟೇಜ್ ಬಂದಾಗ ಮಾಡಿ, ನಾನೊಂದು ಕಾಲು ತರಿಸ್ಬೇಕಾಗಿತ್ತು, ಒಂದೂವರೆ ತಂದ್ಬಿಟ್ಟಿದ್ದಾರೆ. ಹಂಗಾಗಿ ಕ್ಯಾನ್ವಾಸ್ಗೆಲ್ಲ ಬೇಕಾಗುತ್ತೆ. ಮತ್ತು ಕೆಳಗಡೆ ಪಟ್ಟಿ ಬ್ಯಾಕಲ್ಲೂ ಬೇಕಾಗುತ್ತೆ, ಕೆಳಗಡೆನೂ ಕೂಡ ಬೇಕಾಗುತ್ತೆ. ಮತ್ತು ತೋಳಿಗೆ ಬಟ್ಟೆ ಶಾರ್ಟೇಜ್ ಬರೋದ್ರಿಂದ ತೋಳಿಗೆ ಎಲ್ಲ ಕಟ್ ಮಾಡ್ಕೊತೀನಿ. ಈಗ ಇದನ್ನು ನಾವು ಇಟ್ಕೊಂಡು ಬಟ್ಟೆ ಕಟ್ ಮಾಡ್ಕೊಳ್ಳೋಣ. ಫಸ್ಟು ತೋಳು ಕಟ್ ಮಾಡ್ಕೊತೀನಿ. ಇದಕ್ಕೆ ನಾವು ಸಿಲ್ವರ್ ಪೈಪಿಂಗನ್ನು ಆರಾಮಾಗಿ ಕೊಡ್ಬೋದು. ಬಟ್ಟೆ ತುಂಬಾ ಕಡಿಮೆ ಇದೆ ಫ್ರೆಂಡ್ಸ್, ಏನಿಲ್ಲ ಅಂದರೂ ಒಂದು ಸಿಕ್ಸ್ಟಿ ಸೆಂಟಿಮೀಟರ್ ಇರ್ಬೋದಷ್ಟೇ ಬಟ್ಟೆ ಇದು, ತುಂಬ ಜಾಸ್ತಿ ಎಲ್ಲ ಬಟ್ಟೆ ಇಲ್ಲ. ನೋಡಿ, ಪ್ಯಾಚ್ ವರ್ಕ್ ತುಂಬಾ ಮಾಡಬೇಕಾಗತ್ತೆ ನಾವು. ನಾವು ಇದಕ್ಕೆ ಪ್ಯಾಚ್ ವರ್ಕ್ ಒಂದು ಸ್ವಲ್ಪ ಮಾಡಬೇಕು. ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊಳ್ಳಿ ಮೇನ್ ಬಟ್ಟೆ. ಎಲ್ಲೂ ಕೂಡ ನಮಗೆ ಎಕ್ಸ್ಟ್ರಾ ಅಂತ ಸಿಗ್ತಾ ಇಲ್ಲ ಫ್ರೆಂಡ್ಸ್. ನೋಡಿ ಕರೆಕ್ಟಾಗಿ ಇಷ್ಟೇ ಬಟ್ಟೆ ಮಿಕ್ಕಿರೋದು, ಇದರಲ್ಲೇ ಅಡ್ಜಸ್ಟ್ ಮಾಡಿ ನಾನು ಕಟ್ಟಿಂಗನ್ನು ಮಾಡ್ತಾಯಿದ್ದೇನೆ. ಇದರಲ್ಲಿ ನಾವು ತೋಳಿಗೆ ತೋಳಿಗೆ ತುಂಬಾ ಬಟ್ಟೆ ಕೊಡಬೇಕು ನಾವು. ನೋಡಿ, ಎಲ್ಲೂ ಕೂಡ ಸ್ವಲ್ಪನೂ ಕೂಡ ಬಟ್ಟೆ ಮಿಕ್ತಿಲ್ಲ. ಈಗ ತೋಳಿಗೆ ಬಟ್ಟೆ ಬಟ್ಟೆ ಶಾರ್ಟೇಜ್ ಬಂದಿದೆ. ತೋಳಿಗೆ ಇಷ್ಟಿದೆ ಇಷ್ಟಿದೆ. ಬ್ಯಾಕಲ್ಲಿ ನಮಗೆ ಸಿಗುತ್ತಲ್ವ, ಅದರಲ್ಲಿ ನಾನು ತೋಳಿಗೆ ಅಡ್ಜಸ್ಟ್ ಮಾಡ್ತೀನಿ. ಇದು ಎರಡಕ್ಕಾಗುತ್ತೆ, ಇನ್ನೆರಡು ಪೀಸ್ ಬ್ಯಾಕ್ ಬ್ಯಾಕ್ ಪೀಸಲ್ಲಿ ಒಂದು ಸ್ವಲ್ಪ ತೊಗೊತೀನಿ, ಇಲ್ಲಾಂದ್ರೆ ಏನೂ ಮಾಡೋಕ್ಕಾಗಲ್ಲ. ಮತ್ತು ತೋಳಿನ ಮುಂಭಾಗ ಒಂದು ಸ್ವಲ್ಪ ಚಿಕ್ಕದಿರೋದ್ರಿಂದ ಇವ್ರಿಗೆ ಏನು ತೊಂದರೆ ಆಗಲ್ಲ. ಇದು ಇದು ಎಷ್ಟಿದೆಯೋ ಅಷ್ಟಕ್ಕೆ ಸಿಗುತ್ತೆ ನೋಡಿ, ಸಿಗುತ್ತೆ ಸಿಗುತ್ತಲ್ವ. ಹಂಗಾಗಿ ಪ್ಲಸ್ ಒಂದು ಇಂಚು ನಮಗೆ ಮಾರ್ಜಿನಿಗೆ ಸಿಕ್ಕಿದ್ರು ಸಾಕಾಗುತ್ತೆ. ಅಡ್ಜಸ್ಟ್ ಮಾಡ್ತೀನಿ, ಪ್ರತಿಯೊಂದು ಪೀಸನ್ನು ನಾನು ಕಳೆಯಲ್ಲ, ಮಾಡಲೇಬೇಕು, ಇಲ್ಲಾಂದ್ರೆ ಆಗಲ್ಲ. ತೋಳು ಸಹ ತುಂಬ ಉದ್ದ ಇರೋದ್ರಿಂದ ಮಾಡಬೇಕಾಗತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.